ಜೈ ಸಂವಿಧಾನ, ಜೈ ಭೀಮ್ ಇವೆಲ್ಲವೂ ಅಂಬೇಡ್ಕರ್ ಫ್ಯಾಷನ್ ಅಂತ ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನು ಅಧಿಕಾರದಿಂದ ಕೆಳಗಿಳಿಸಿ ಗಡೀಪಾರು ಮಾಡಬೇಕೆಂದು ಆಗ್ರಹಿಸಿ ದಲಿತ ಪರ ಸಂಘಟನೆಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಬೃಹತ್ ಮಟ್ಟದ ಪ್ರತಿಭಟನೆ ಮೂಲಕ ಅಮಿತ್ ಶಾ ಒಬ್ಬ ದೇಶದ್ರೋಹಿ,
ನಿಮ್ಮ ನಿಮ್ಮ ನರೇಂದ್ರ ಮೋದಿ ಅವರು ಕೂಡ ಒಂದು ಸವಾಲ್ ಹಾಕ್ತೀವಿ. ನಿಮ್ಮ ದಲಿತರು, ನಿಮ್ಮ ಅಂಬೇಡ್ಕರ್ ಅವರ ಅನುಯಾಯಿಗಳು ಏನಿದ್ರೆ ನಿಮ್ಮ ಓಟನ್ನು ಬೇಡ ಅಂತೇಳಿ ನೀವು ಸವಾಲ್ ಹಾಕಿದ್ರೆ ನಾನು ಒಪ್ತಾ ಇದ್ದೆ ಬಂಧುಗಳೇ. ಯಾಕಂತಂದ್ರೆ ನಮ್ಮ ಓಟು ಅವ್ರಿಗೆ ಬೇಕು, ಮತ್ತೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅವರಿಗೆ ಗೃಹ ಸಚಿವರ ಸ್ಥಾನ ಕೂಡ ಬೇಕಾಗಿದೆ ಬಂಧುಗಳೇ. ಬಂಧುಗಳೇ, ನಾವಿಷ್ಟೇ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವು ನಿರಂತರವಾಗಿ ಈ ತರ ಹೋರಾಟ ಮಾಡದೇ ಇದ್ರೆ ಸಂವಿಧಾನ ಕೂಡ ನಮಗೆ ಧಕ್ಕೆ ಬರ್ತಕ್ಕಂತಹ ದಿನಗಳು ಮುಂದೆ ನಮಗೆ ಹತ್ತಿರವಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ.
ಎಲ್ರಿಗೂ ನಮಸ್ಕಾರ. ನಾನು ಜೀವಿಕಾ ಜೀತಮುಕ್ತಿ ಕರ್ನಾಟಕ ತಾಲೂಕು ಸಂಚಾಲಕ ಶ್ರೀನಿವಾಸ್ ಅಂತ. ಈ ದಿನ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಮುಖ್ಯ ಉದ್ದೇಶ, ಇತ್ತೀಚೆಗೆ ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅವರು, ಗೃಹ ಸಚಿವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಇದು ಕೇವಲ ಯಾಕಂದ್ರೆ ಈಗ ಗೃಹ ಸಚಿವರು ಅಂತಂದ್ರೆ, ಕೇಂದ್ರ ಗೃಹ ಸಚಿವರು ಅಂತಂದ್ರೆ ಇಡೀ ದೇಶನೇ ಮಾತಾಡ್ದಂಗೆ ಇರುತ್ತೆ. ಹಾಗಾಗಿ ಒಂದು ಪಾರ್ಲಿಮೆಂಟಲ್ಲಿ ಸುವ್ಯವಸ್ಥಿತವಾಗಿ ಸಭ್ಯತೆಯಿಂದ ಮಾತಾಡ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ತುಂಬಾ ಕೀಳಾಗಿ, ಅತ್ಯಂತ ಕೀಳಾಗಿ ಅವಹೇಳನಕಾರಿಯಾಗಿ ಮಾಡಿರ್ತಕ್ಕಂಥದ್ದು ಇದು ಸಮಸ್ತ ಎಸ್ ಸಿ ಎಸ್ ಟಿ ದಲಿತರ ಭಾವನೆಗಳಿಗೆ ಧಕ್ಕೆ ತಂದಂತ ಒಂದು ವಿಷಯ ಆಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಾರ್ಮಿಕ, ದಲಿತ, ಪ್ರಗತಿಪರ ಚಿಂತಕರು, ಸಮಾನ ಮನಸ್ಕರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಬ- ಬಶೆಟ್ಟಳ್ಳಿ ಮತ್ತೆ ಸಾದಲಿ ಹೋಬಳಿ ಎಲ್ಲ ಗ್ರಾಮಸ್ಥರು ಆ, ಸೇರ್ಕೊಂಡು ಇವತ್ತು ಪ್ರತಿಭಟನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡೆಪ್ಯೂಟಿ ತಹಶೀಲ್ದಾರ್ ಆಗಿರ್ತಕ್ಕಂಥ ರಾಜೀವ್ ಸರು ಹಾಗೆ ಶ್ಯಾಮಲಾ ಮೇಡಮ್ ಉಪನಿರೀಕ್ಷಕರು ಅವರು ಬಂದಿದ್ರು. ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿದ್ದಾರೆ. ಆ, ಈ ನಮ್ಮ ಬೇಡಿಕೆ ಇಷ್ಟೇ, ಗೃಹ ಸಚಿವ ಅಮಿತ್ ಶಾ ಅವರು ಯಾವುದೇ ಕಾರಣಕ್ಕೆ ಪಾರ್ಲಿಮೆಂಟ್ ಇರ್ಲಿಕ್ಕೆ ನಾಲಾಯಕು. ಯಾಕಂತಂದ್ರೆ ಆ, ಅಂಬೇಡ್ಕರ್ ಅವ್ರ ಭಿಕ್ಷೆಯಿಂದ ಅವರು ಇವತ್ತು ಮಿನಿಸ್ಟರ್ ಆಗಿದ್ದಾರೆ, ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಅಂತ ವ್ಯಕ್ತಿಯನ್ನ ಇವತ್ತು ಕೀಳುವಾಗಿ ಮಾತಾಡಿದ್ದೇನೆ ಅಂತಂದ್ರೆ ಇದು ರಾಷ್ಟ್ರ ನಾಯಕರಿಗೆ ಮಾಡಿರ್ತಕ್ಕಂಥ ಅವಮಾನ. ಆ ರಾಷ್ಟ್ರ ದ್ರೋಹದ ಅಡಿಯಲ್ಲಿ ಅವ್ರ ಕೇಸನ್ನ ಬುಕ್ ಮಾಡಿ ಅವ್ರನ್ನ ಆ, ಏನು ಸಂಚ ಸಚಿವ ಸಂಪುಟದಿಂದ ಕೈ ಬಿಟ್ಟು ಆ, ಲೋಕಸಭಾ ಸದಸ್ಯತ್ವನ ರದ್ದು ಮಾಡಿ ಅವ್ರನ್ನ ಈ ದೇಶದಿಂದನೇ ಗಡಿಪಾರು ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಮಾಧ್ಯಮದ ಮೂಲಕ ನಾವು ರಾಷ್ಟ್ರಪತಿಗಳಿಗೆ ಒತ್ತಾಯ ಮಾಡ್ತಾ ಇದೀವಿ. ಎಲ್ರಿಗೂ ನಮಸ್ಕಾರ.
ಆತನ ಅಧಿಕಾರವನ್ನು ವಜಾಗೊಳಿಸಿ ಗಡೀಪಾರು ಮಾಡಿ ಎಂದು ಆಕ್ರೋಶಗೊಂಡ ಪ್ರತಿಭಟನಾಕಾರರು ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಪ್ರತಿಭಟಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಕೇಂದ್ರ ಗೃಹ ಸಚಿವರಾಗಿರುವ ಅಮಿತ್ ಶಾ ಇಂದು ಸಂಸತ್ತಿನಲ್ಲಿ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆ. ಅವರು ಕೂಡಲೇ ರಾಜೀನಾಮೆ ನೀಡಬೇಕು ಮತ್ತು ಅವರನ್ನು ಜೈಲಿಗೆ ಕಳಿಸಬೇಕೆಂದು ಆಗ್ರಹಿಸಿದರು. ಉಪ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಹೇಳ್ತಾ ಇದೆ,
ಅರ್ಥ ಮಾಡ್ಕೊಳ್ಳಿ, ನಾವೇನಾದ್ರೂ ಕೈ ಕಟ್ಕೊಂಡು ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಜಮೀನಲ್ಲಿ ದುಡ್ಕೊಂಡು ಮನೆಯಲ್ಲಿ ಕೂತಿದ್ರೆ ನಮ್ಗೆ ಉಳಿಗಾಲ ಇಲ್ಲ. ಹೊಸ ಮನು ಸಂವಿಧಾನವನ್ನ ಜಾರಿ ಮಾಡ್ಲಿಕ್ಕೆ ತಯಾರು ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಸಂವಿಧಾನವನ್ನ, ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನ ಸರಿ ಇಲ್ಲ, ನಮ್ಮದೇ ಸರಿ ಇದೆ ಮನು ಸಂವಿಧಾನ, ಇದನ್ನೇ ಜಾರಿ ಮಾಡ್ಬೇಕಂತ ಹೊರಟಿದೆ. ಹಾಗಾಗಿ ನಾವು ಕಣ್ಣು ಮುಚ್ಕೊಂಡು ಕೂತ್ಕೋಬಾರ್ದು. ಇವತ್ತು ನಿಜವಾಗ್ಲೂ ಕೂಡ ಸಾದ್ಲಿ ಮತ್ತೆ ಬಶೆಟ್ಟಹಳ್ಳಿ ಹೋಬಳಿಯವರು ನಿಜವಾಗ್ಲೂ ಕೂಡ ಒಗ್ಗಟ್ಟಾಗಿ ನಾವು ಇದನ್ನ ಖಂಡಿಸಬೇಕು, ಅವನ ರಾಜೀನಾಮೆಗೆ ಒತ್ತಾಯಿಸಬೇಕು ಅಂತೇಳಿ ನಾವೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ಸೇರಿದ್ರಲ್ಲ, ನಿಜವಾಗ್ಲೂ ಕೂಡ ನಿಮ್ಮೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಪಾರ್ಲಿಮೆಂಟ್ ಸದಸ್ಯನಾಗಿ, ಮಿನಿಸ್ಟರ್ ಆಗಿ, ಗೃಹ ಗೃಹ ಮಂತ್ರಿಯಾಗಿ ಇವತ್ತು ಅಧಿಕಾರದಲ್ಲಿ ಇದಾನಂತಂದ್ರೆ, ಏ ಅಮಿತ್ ಶಾ, ಏ ಅಯೋಗ್ಯ, ನೀನ್ ಇವತ್ತು ಹೋಮ್ ಮಿನಿಸ್ಟರ್ ಆಗಿದೀಯ ಅಂತಂದ್ರೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಣ. ಏ ಬಚ್ಚ, ಅವನೊಬ್ಬ ಬಚ್ಚ, ಅಮಿತ್ ಶಾ ಒಬ್ಬ ಬಚ್ಚ ನನ್ನ ಮಗ, ಅವನು ಒಬ್ಬ ಲೋಫರ್. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದಲು ದೇವ್ರು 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 ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತೆ. ಲೋ ಬಚ್ಚ, ನೀನು ದೇವ್ರು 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 ಅನ್ಕೊಂಡಿದ್ದಿದ್ರೆ ಇವತ್ತು ಯಾವ್ದೋ ಒಂದು ಜಮೀನಲ್ಲಿ ಜೀತಗಾರಿಕೆ ಮಾಡ್ಬೇಕಾಗಿತ್ತು ನೀನು. ಇವತ್ತು ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಆಗಿ ಇರೋದಕ್ಕೇನೆ ಇವತ್ತು ಮಿನಿಸ್ಟರ್ ಆಗಿದೆಯಲ್ಲೋ ಕಣೆ, ಲೋಫರ್ ನನ್ನ ಮಗನೇ. ಇವತ್ತು ಇಡೀ ದಲಿತರು ಒಂದಾದ್ರೆ ವಿಧಾನಸೌಧ ನಡುಗುತ್ತೆ, ಪಾರ್ಲಿಮೆಂಟ್ ನಡುಗುತ್ತೆ. ನಮ್ಮ ಶಕ್ತಿ ನಿಮ್ಗೆ ಗೊತ್ತಿಲ್ಲ. ಇಡೀ ದೇಶದ ಜನರು, ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಒಗ್ಗಟ್ಟಾದ್ರೆ ಗಂಟು ಮೂಟು ಕಟ್ಕೊಂಡು ಎಲ್ಲಿಂದ ಬಂದಿದೀಯ ನೀನು ಅಲ್ಲಿಗೆ ಓಡೋಗ್ಬೇಕಾಗ್ತದೆ ಮಗನೇ. ಎಷ್ಟು ಸೊಕ್ಕು ನಿನಗೆ. ಅದು ಏನ್ ಮನೆಯಲ್ಲಿ ಮಾತಾಡಿರ್ಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದೆಯಲ್ಲ, ನಿನ್ಗೆ ಯಾರು ಕೊಟ್ಟ ಧೈರ್ಯ? ಇದನ್ನ ಕಣ್ ಮುಚ್ಕೊಂಡು ಕೂತಿದನಲ್ಲ modi, ಒಬ್ಬ ಪ್ರೈಮ್ ಮಿನಿಸ್ಟರ್. ಏನಪ್ಪ ಮಾಡ್ತಾ ಇದೀಯಾ ಮಿಸ್ಟರ್ modi? ಕಳ್ಳೆಪುರಿ ತಿಂತಾ ಇದೀಯ ನೀನು? ಇವತ್ತು modi ನೀನು ಟೀ ಮಾರ್ಕೊಂಡಿರ್ಬೇಕಾಗಿತ್ತು. ಇವತ್ತು ಟೀ ಮಾರ್ಕೊಂಡಿರ್ಬೇಕಾಗಿರೋ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದೀಯಾ.
ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಕಣ್ ಮುಚ್ಕೊಂಡು ಕೂತಿದೆಯಲ್ಲೋ ನೀನು. ಇವತ್ತು ಇಡೀ B J P and N D A partners, ಇದು not only amit shah ಹೇಳಿರ್ತಕ್ಕಂಥದ್ದಲ್ಲ, bjp ಮತ್ತು amit shah with N D A partners ಹೇಳಿರ್ತಕ್ಕಂಥ ಮಾತಿದು. ಎನ್ ಡಿ ಎಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಅಂಗಸಂಸ್ಥೆ, ಅಂಗ ಪಕ್ಷಗಳು, ಅವ್ರ ಕೈಯಲ್ಲಿ ಹೇಳಿರ್ತಕ್ಕಂಥ ಮಾತು. ಆಗ್ಲೇ ಹೇಳ್ತಾ ಇದ್ರು ಅಣ್ಣ ಅವರು, ಇದು not only ಏನೋ ಆ, amit shah ಎಲ್ಲ ಹೇಳಿರೋದು, amit shah ಹೇಳಿದಾರೆ ಅಂತಂದ್ರೆ ಇಡೀ ದೇಶ ಹೇಳ್ದಂಗೆ ಅಂತ. ಎಂ ಎಲ್ ಎಗಳಾಗಿ, ಮಿನಿಸ್ಟರ್ಗಳಾಗಿ, ನೀವೇ ಪಿ ಎಂಗಳಾಗಿ, ಸಿ ಎಂಗಳಾಗಿ ಅಂದ್ರೆ ಇನ್ನೊಬ್ಬರನ್ನ ಪಿ ಎಂ ಮಾಡಿಸಿ ಸಿ ಎಂ ಮಾಡಿಸಿ ನಾವು ಕೈ ಕಟ್ಕೊಂಡು ಕೂತಿದೀವಿ. ನಾವೇನು ಅಸಹಾಯಕರ? ನಾವೇನು ಅಸಹಾಯಕರ? ಈ ದೇಶದ ಬಹುಜನರು ನಾವು. ಆಗ್ಲೇ ಹೇಳಿದ್ನಲ್ಲ, ನಾವು ಯೋಚನೆ ಮಾಡಿದ್ರೆ ವಿಧಾನಸೌಧ ನಡುಗುತ್ತೆ. ನಮ್ಮ ನಾವು ಒಂದ್ ರೀತಿ ಆನೆಗಳ ತರ ಇದೀವಿ. ಆನೆಗೆ ತನ್ನ ಬಲ ಗೊತ್ತಿಲ್ಲ. ಒಂದ್ ವೇಳೆ ತನ್ನ ಬಲ ತನಗೆ ಗೊತ್ತಾದ್ರೆ ಯಾರು ಕೂಡ ತಡೆಯಕ್ಕಾಗಲ್ಲ ನಮ್ಮನ್ನ. amit shah ಅಂತವ್ರು ನೂರ್ ಜನ ಬಂದ್ರು ಕೂಡ ನಮ್ಮನ್ನ ತಡೆಯಕ್ಕಾಗಲ್ಲ. ನಾವೇನ್ ಮಾಡ್ತಾ ಇದೀವಿ? ಒಬ್ಬರ ಕೈ ಕೆಳಗಡೆ ಅಂಡರಲ್ಲಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಸುಮ್ನೆ ಕೂತಿದೀವಿ. ಇನ್ನು ಎಷ್ಟು ದಿನ, ಎಷ್ಟು ದಿನ ಅಂತ ನಾವು ಬೀದಿಯಲ್ಲಿ ಹೋರಾಟ ಮಾಡ್ಬೇಕು? ಎಷ್ಟು ದಿನ ಅಂತ ನಾವು ಬೇಡ್ಕೊಂಡಿರ್ಬೇಕು? ನಾವು ಬೇಡುವ ಸಮಾಜ ಆಗ್ಬಾರ್ದು, ನೀಡುವ ಸಮಾಜ ಆಗ್ಬೇಕು ನಾವು. ನಮ್ಗೆ ಒಂದ್ ಐದು ನಿಮಿಷ ಒಂದ್ ಕಡೆ ಕುತ್ಕೊಂಡು ಕೇಳ.